ನಮಸ್ಕಾರ, ಇದು GBH63 Updates channel. ಕುರಿಗಾರ ಮಾಳಿಂಗಪ್ಪ ಹುಟ್ಟುತ್ತ ಅಂಗವಿಕಲ. ಈ ಕುರಿಗಾರ ಮಾಲಿಂಗಪ್ಪ ಯಾವುದೇ ಕ್ಲಾಸ್ 1 ಆಫೀಸರ್ಗೂ ಕಡಿಮೆ ಇಲ್ಲ. ಹೌದು ವೀಕ್ಷಕರೇ, ಇದೊಂದು ವಿಶೇಷವಾದ ಯಶೋಗಾಥೆ. ಹುಟ್ಟುತ್ತಾ ಅಂಗವಿಕಲ ಆದರೂ ಕೂಡ ಮನೆಯಲ್ಲಿ ಸರ್ಕಾರದ ಮಾಶಾಸನ ಪಡೆದುಕೊಂಡು ಮನೆಯಲ್ಲಿ ಕೂತು ಕಳೆಯುವ ಈ ದಿನಮಾನಗಳಲ್ಲಿ ಈ ಕಾಲಿಲ್ಲದ ಊನವಾದ ಅಂಗವಿಕಲ ಮಾಳಿಂಗಪ್ಪ ತನ್ನ ವಂಶ ಪಾರಂಪರ್ಯದಿಂದ ಬಂದ ಕುರಿ ಕಾಯೋ ಕೆಲಸ ಇನ್ನೂ ಬಿಟ್ಟಿಲ್ಲ. ತಂದೆ ಅಣ್ಣಂದಿರು ಊರಿಗೆ ಹಳ್ಳಿಗೆ ಕಳಿಸಿ ನಾನೇ ಕುರಿಗಳನ್ನು ಅವುಗಳ ಚಾಕರಿಯನ್ನು ಮಾಡುವೆ ಎಂದು ಆತ್ಮಸ್ಥೈರ್ಯದಿಂದ, ಸ್ವಾಭಿಮಾನದಿಂದ, ಸ್ವಾಭಿಮಾನದ ಬದುಕು ಬದುಕುತ್ತಿರುವ ಈ ಕುರಿಗಾರ ಈ ಮಾಲಿಂಗಪ್ಪ. ಹಾಗೆ ಮೊನ್ನೆ ಹೊನ್ನಾಳಿ ನಗರದ ಕೆಲ ಹಿಂದುಳಿದ ದಲಿತ ಪ್ರದೇಶಗಳಲ್ಲಿ ಸ್ವಚ್ಛತಾ ಆಂದೋಲನ ಬಗ್ಗೆ ನಮ್ಮ ಕಲಾ ತಂಡದ ಜೊತೆ ತೆರಳುವಾಗ ಈ ಅಂಗವಿಕಲ ಮಹಾಲಿಂಗರಾಯ ನನ್ನ ಕಣ್ಣಿಗೆ ಬಿದ್ದಿದ್ದು ಅಚ್ಚರಿ ಮತ್ತು ಅಭಿಮಾನ ಪ್ರೀತಿ ಉಕ್ಕಿ ಹರಿದು ಬಂತು. ನಾನೊಬ್ಬ ಅಂಗವಿಕಲ, ಕೈಲಾಗದ ಅಶಕ್ತ ಎಂದು ಸರ್ಕಾರದಿಂದ ಇಲ್ಲದ ಭಾಷಣಗಳನ್ನು, ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಪಡೆದುಕೊಂಡು ಲೋಲೋಪ ಜೀವನ ನಡೆಸುವ ಇಂತಹ ದಿನಮಾನಗಳಲ್ಲಿ ಈ ಮಾಳಪ್ಪ ಮಾಲಿಂಗಪ್ಪ ನನಗೆ ಮಾದರಿ ಮತ್ತು ಇತರರಿಗೆ ಸ್ಫೂರ್ತಿ ಕೂಡ. ಹಗಲಲ್ಲಿ ಬಿಸಿಲ ಬೇಗೆಯಲ್ಲಿ, ಮಳೆಗಾಲದಲ್ಲಿ ನೀರಲ್ಲಿ, ಮಳೆ ನೀರಲ್ಲಿ ಬೆಂದು ಚಳಿಗಾಲದಲ್ಲಿ ಮೈ ನಡುಗಿಸುತ್ತಾ ಹಸಿದ ಕುರಿಗಳ ಮೀಸುವ ಈತ ನಿಜವಾಗಲೂ ರಾಯಭಾಗದ ಸಂಗೊಳ್ಳಿ ರಾಯಣ್ಣನ ಸರಿ ಎನಿಸಿತು. ಕೆಚ್ಚೆದೆಯ ಧೈರ್ಯ, ಬದುಕಿನ ಪ್ರೀತಿ, ಕುರಿಗಳನ್ನು ತಾನು ಉಪವಾಸವಿದ್ದರೂ ಎಲ್ಲೆಲ್ಲಿ ಹಸಿರು ಇರುವುದು ಅಲ್ಲೆಲ್ಲ ಕುರಿಗಳ ಹಸಿದ ಹೊಟ್ಟೆಗೆ ಹಸಿರು ತುಂಬಿಸುತ್ತಾ ತನ್ನ ಬದುಕು ಕಟ್ಟಿಕೊಂಡ ಮಾಳಿಂಗಪ್ಪ ನನಗೂ ನಿಮಗೆಲ್ಲ ಸ್ವಾಭಿಮಾನದ ಪಾಠ ಹೇಳುವ, ಬದುಕುವ ರೀತಿ ಕಲಿಸಿಕೊಡುವ. ಒಂದು ಕಾಲು ಊನ ಆಗಿದೆ, ಅದರಂತೆ ಮನಸ್ಸೇ ನಡೆನುಡಿ.
ಯಾವ ನಿಮ್ಮದು? ಹೆಸರು?
ಜೀವನ ಕಟ್ಟಿಕೊಳ್ಳುವ ರೀತಿಯನ್ನು ಈತನಿಂದ ಕಲಿಯಬೇಕು.
ಜನ?
ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು.
ಮಾಳಿಂಗರಾಯ
ನಿರೂಪಣೆ ವೀಣಾ ಮೇಡಮ್ ಅವರು. Thank you. ಇದು GBH 3 Updates channel. Please subscribe ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.